ರಾಜ್ಯ ರಾಜಕಾರಣದಲ್ಲಿ ಮತ್ತೆ ಮೂರು ಡಿಸಿಎಂ ಹುದ್ದೆ ಜಟಾಪಟಿ ಶುರುವಾಗ್ತಾ ಇದೆ. ಸಿದ್ದರಾಮಯ್ಯ ಬಣದ ಕಡೆಯವರು, ಸಿದ್ದರಾಮಯ್ಯ ಅವರ ಗುಂಪಿನ ಕಡೆಯವರು ಇಂಥ ಜಟಾಪಟಿಯಲ್ಲಿ ನಿರತರಾಗಿದ್ದಾರೆ ಅಂತ ಮಾಹಿತಿ. ಒಬ್ಬರು ಒಂದು ಕಡೆ ಹೌದು, ಮೂರು ಜನ ಡಿಸಿಎಂ ಅನ್ನ ಮಾಡಲಿ, ಏನು ತಪ್ಪಿದೆ, ಮೂರು ಡಿಸಿಎಂ ಇರಲಿ ಅಂತ ಒಂದು ಕಡೆ ಒತ್ತಡ ಬರ್ತಾ ಇದೆ. ಸಿದ್ದರಾಮಯ್ಯನವರ ರಿಯಾಕ್ಷನ್ ಬಹಳ ಬಹಳ ಇಂಪಾರ್ಟೆಂಟ್ ಈ ಟೈಮ್ನಲ್ಲಿ. ಆ ಥರ ಎಲ್ಲ ಕೇಳಬೇಡ್ರಪ್ಪ, ಸುಮ್ಮನಿರಪ್ಪ, ಲೋಕಸಭಾ ಚುನಾವಣೆ ಬರ್ತಾ ಇದೆ, ಯಾಕಪ್ಪ ಹೀಗೆ ಮಾಡ್ತಾ ಇದ್ದೀರಿ ಹೇಳಬಹುದಾಗಿತ್ತೇನೋ. ಆದರೆ ಸಿದ್ದರಾಮಯ್ಯನವರು ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ತುಂಬ ಗಮನ ಕೊಟ್ಟಂತೆ ಕಾಣಿಸ್ತಾ ಇಲ್ಲ. ಸಿದ್ದರಾಮಯ್ಯ ಬಣದವರು ಈಗ ಮೂವರು ಡಿಸಿಎಂ ಆಗಬೇಕು ಅಂತ ಯಾಕೆ ಒತ್ತಾಯವನ್ನು ಮಾಡ್ತಾ ಇದ್ದಾರೆ? ಡಿಸಿಎಂ ಫೈಟ್ನ ಹಿಂದೆ ತೆರೆಮರೆಯಲ್ಲಿ ಏನಾದರೂ ಸಿದ್ದರಾಮಯ್ಯನವರು ಇದ್ದಾರಾ? ಸಿದ್ದರಾಮಯ್ಯನವರು ಮೌನವಾಗಿರೋದು ಸಮ್ಮತಿಯ ಲಕ್ಷಣವಾ? ಪ್ರಶ್ನೆ ಸಾಕಷ್ಟು ಎದ್ದೇಳ್ತಾ ಇದೆ congress ನ ವಲಯದಲ್ಲಿ. D C M D K Shivakumar ಅವರ ಓಟಕ್ಕೆ ಬ್ರೇಕ್ ಹಾಕೋದಕ್ಕೇನಾದರೂ ಈ ಥರ ಸಿದ್ದರಾಮಯ್ಯ ಗುಂಪಿನ ಕಡೆಯವರು ಇಂಥ ಪ್ಲಾನ್ ಮಾಡ್ಕೊಂಡಿದ್ದಾರಾ? ಸಿಎಂ ಒಪ್ಪಿಗೆ ಮೇರೆಗೆನೆ ಪದೇ ಪದೇ ಒಂದು ಕಡೆ ಆಪ್ತರು ಮೀಟಿಂಗನ್ನು ಮಾಡ್ತಾ ಇದ್ದಾರೆ. ಈಗ ಆಪ್ತರು ಆ ಥರ ಮೀಟಿಂಗ್ ಮಾಡಿದಾಗ ಸಿದ್ದರಾಮಯ್ಯನವರು ತಪ್ಪಿಸಬಹುದಾಗಿತ್ತೇನೋ? ಇಂತಹ ಸಂದರ್ಭದಲ್ಲಿ ನೀವು ಈ ಥರ ಪ್ರತ್ಯೇಕವಾಗಿ ಮೀಟಿಂಗ್ ಮಾಡೋದ್ರಿಂದ ಬೇರೆಯದ್ದೇ ಸಂದೇಶ ರಾಜ್ಯ ರಾಜಕಾರಣದಲ್ಲಿ ಹೋಗುತ್ತೆ. ಹಾಗೆಲ್ಲ ಮೀಟಿಂಗ್ ಮಾಡಲಿಕ್ಕೆ ಹೋಗಬೇಡಿ, ಸೇರಿದ್ರೆ ಒಂದು ಪಕ್ಷವಾಗಿ ಎಲ್ಲರೂ ಸೇರೋಣ, ಇಲ್ಲಾಂದರೆ ತೀರಾ ಒಂದೊಂದು ಗುಂಪುಗಳು ಈ ಥರ ಸಭೆಯನ್ನು ಮಾಡ್ಕೊಂಡು ಕೂತ್ರೆ ಕಷ್ಟ ಆಗುತ್ತೆ ನಮಗೆ. ಈ ಸಂದರ್ಭದಲ್ಲಿ ಅದರಿಂದ ಆಚೆ ಬರ್ತಕ್ಕಂತಹ ಟೀಕೆಗಳು ಅದನ್ನೆಲ್ಲ ನಾವು ಫೇಸ್ ಮಾಡೋಕ್ಕಾಗಲ್ಲ ಹೇಳಬಹುದಾಗಿತ್ತೇನೋ ಗೊತ್ತಿಲ್ಲ. ಆದರೆ ಸಿದ್ದರಾಮಯ್ಯನವ್ರು ಹೇಳಿದ್ದಾರೋ ಹೇಳಿಲ್ವೋ ಅಥವಾ ಅವರ ಮೌನನೇ ಇವರಿಗೆ ಗ್ರೀನ್ ಸಿಗ್ನಲ್ಲೋ ನಮಗೆ ಗೊತ್ತಿಲ್ಲ. ಸಭೆಗಳಂತೂ ಆಗ್ತಾನೆ ಬರ್ತಾ ಇದೆ. ಲೋಕಸಭಾ ಚುನಾವಣೆ ನೆಪದಲ್ಲಿ ಹೆಚ್ಚುವರಿ ಡಿಸಿಎಂ ಹುದ್ದೆಗೆ ಒತ್ತಡ ಅಂತೂ ಜಾಸ್ತಿ ಆಗ್ತಾ ಇದೆ. ಹೌದು, ಈ ಥರ ಮೂವರು ಡಿಸಿಎಂ ಆಗಬೇಕು ಅಂತ ನಾವು ಒತ್ತಡ ಹಾಕಿರೋದು ನಿಜ ಅಂತ ಕೂಡ ಒಂದು ಕಡೆ ಡಾಕ್ಟರ್ ಜಿ ಪರಮೇಶ್ವರ್ ಹೇಳ್ತಾರೆ. ಮೂರು ಡಿಸಿಎಂ ಹುದ್ದೆ ಪರವಾಗಿ satish jarkiholi ಕೂಡ ಆರಂಭದಿಂದಾನೂ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಆದರೆ ಇದೆಲ್ಲ ಬರೀ ಊಹಾಪೋಹಾಪ ಅಷ್ಟೇ, ಇದರಲ್ಲೇನು ತಿರುಳಿಲ್ಲ, ಸತ್ಯ ಇಲ್ಲ ಅಂತ ಹೇಳಿ ಎ I C C ಅಧ್ಯಕ್ಷ mallikarjun kharge ಒಂದು ಕಡೆ ಹೇಳ್ತಾ ಇದ್ದಾರೆ.
ನೋಡಿ, ನಾವು ನಾವೆಲ್ಲ ಮಂತ್ರಿಗಳು ನಮ್ಮನ್ನು ಅವರು ಕರೆದಿದ್ರು. ಯಾತಕ್ಕೆ ಕರೆದಿದ್ರು ಅಂತ ಹೇಳಿದರೆ, ಲೋಕಸಭೆ ಚುನಾವಣೆ ಬರ್ತಾ ಇದೆ, ನೀವೆಲ್ಲ ಸೀನಿಯರ್ಸ್ಗಳಿದ್ದೀರಿ, ಸ್ವಲ್ಪ ಸೀರಿಯಸ್ ಆಗಿ ತಗೊಂಡು ಮಾಡಿ ಯಾವ ರೀತಿ ಮಾಡಬೇಕು ಅದನ್ನು ಚರ್ಚೆ ಮಾಡೋದಕ್ಕೆ ಕರೆದಿದ್ರು. ಆ ಸಂದರ್ಭದಲ್ಲಿ.
ಕೇಳಿ, ಯಾಕಂದ್ರೆ
ಅವರು ಮೂರು ಜನ ಡಿಸಿಎಂ ಸ್ಥಾನ ಕೇಳ ಬರ್ತಾ ಇದೆ ಸರ್.
ಅವ್ರಿಗೆ ಕೇಳಿ, ಸಿದ್ದರಾಮಯ್ಯ ಅಥವಾ ಶಿವಕುಮಾರ್ ಬಂದಾಗ ಅವ್ರಿಗೆ ಕೇಳಿದ್ರೆ ನನಗೆ ಗೊತ್ತಿಲ್ಲ.
ಅಲ್ಲ, ಎ I C C ಅಧ್ಯಕ್ಷರಲ್ಲ, ತಮ್ಮ ಅಂಗಳಕ್ಕೆ ಬಂದಿದ್ಯಾ ಈ ವಿಷಯ ಅಂತ?
ಅರೆ, ಎ I ಸಿ ಸಿ ಅಧ್ಯಕ್ಷಕ್ಕೆ ಬಂದ್ರಲ್ಲ, ನನ್ನ ನನ್ನ ಹತ್ರ ಏನಾರು ಬರ್ತದ?
ಹಾ ಸರ್, ನಿಮ್ಮ ಅಂಗಳಕ್ಕೆ ಬಂದಿಲ್ಲ.
ಅದು ಬಂದಿಲ್ಲ. ಸುಮ್ಮನೆ ನೋಡಿ, ಇದು ಹೂವು ಪೋವಾದ ಮೇಲೆ ಅಥವಾ ಇಂಥ ಎಲೆಕ್ಷನ್ ಟೈಮ್ನಲ್ಲಿ ಇಂಥ ವಿಚಾರಗಳನ್ನು ನಾವು ಪದೇ ಪದೇ.